Hi friends, welcome to our channel. ಇವತ್ತು ನಾನು ಸೋಯಾ ಚಂಕ್ಸಿಂದ ಕಬಾಬ್ ಹೆಂಗೆ ಮಾಡೋದು ಅಂತ ತೋರಿಸ್ತಾ ಇದ್ದೀನಿ. ನೆನೆಸಿಟ್ಕೊಂಡಿರೋ ಸೋಯಾನ ಅದು ನೀರು ನೊರೆ ಹೋಗೋವರೆಗೂ ಒಂದು ನೆನೆಸಿರೋ ಪಾತ್ರೆ ಬಿಟ್ಟು ಬೇರೆ ಪಾತ್ರೆಗೆ ಹಾಕ್ಕೋಬೇಕು. ಅದು ನೀಟಾಗೆ ಎಲ್ಲ ನೀರು ಆಚೆ ಹೋಗಬೇಕು, ಅಲ್ಲಿವರೆಗೂ ಹಾಕ್ಕೋಬೇಕು. ಆಮೇಲೆ ಒಂದು ಪಾತ್ರೆಗೆ ಉಪ್ಪು, ಖಾರದ ಪುಡಿ, ಶುಂಠಿ ಬೆಳ್ಳುಳ್ಳಿ ಪೇಸ್ಟು, ಜೀರಿಗೆ, ಗರಂ ಮಸಾಲ, ಕಾರ್ನ್ಫ್ಲವರ್ ಹಿಟ್ಟು 2 ಚಮಚ, ನೀಟಾಗೆ ಮಿಕ್ಸ್ ಮಾಡ್ಕೋಬೇಕು. ಆಮೇಲೆ ಒಂದು ಸ್ವಲ್ಪ ಅಕ್ಕಿ ಹಿಟ್ಟು ಮತ್ತು ಕಡಲೆ ಹಿಟ್ಟು, ಒಂದು ಸ್ವಲ್ಪ ನೀರು ಹಾಕ್ಕೊಂಡು ಎಷ್ಟು ಬೇಕೋ ಅಷ್ಟು ಮಿಕ್ಸ್ ಮಾಡ್ಕೋಬೇಕು. ನೀಟಾಗಿ ಅದು ಮಿಕ್ಸ್ ಆಗೋವರೆಗೂ ಮಿಕ್ಸ್ ಮಾಡ್ಕೋಬೇಕು. ಈಗ ಅದು ನೆನೆಸಿ ಇಟ್ಟಿದ್ದು ಸೋಯಾನ ನೀಟಾಗಿ ಮಿಕ್ಸ್ ಮಾಡ್ಕೋಬೇಕು. ನೋಡಿ, ಇವಾಗ ಒಂದು 5 ನಿಮಿಷ ನೆನೆಯಕ್ಕೆ ಬಿಡಿ. ನೆಂದಾದಮೇಲೆ ಒಂದು ಬಾಣಲಿ ತೊಗೊಂಡು ಎಣ್ಣೆ ಕಾಯಿಸ್ಕೊಳ್ಳಿ. ಆ ನೆಂದಿರೋ ಸೋಯಾನ ಎಣ್ಣೆಗೆ ನೀಟಾಗಿ ಹಾಕ್ಕೊಳ್ಳಿ. ನೋಡಿ ಎಷ್ಟು ಸಖತ್ತಾಗಿದೆ, ಕ್ರಿಸ್ಪಿಯಾಗಿ ಬಂದಿದೆ. ವಾವ್, ತುಂಬ ಸಖತ್ತಾಗಿದೆ. ಈ ರಿಸಲ್ಟ್ ಹೆಂಗೆ ಬರುತ್ತೆ ಅಂತ ಗೊತ್ತಿಲ್ಲ, ಮಾತ್ರ ಕ್ರಿಸ್ಪಿಯಾಗಿದೆ ಅದು.
ನೋಡಿದ್ರಾ ಎಷ್ಟು ಎಣ್ಣೆ ಬರ್ತಾಯಿದೆ ಆಚೆ. ಒಂದು ಪ್ಲೇಟಿಗೆ ಹಾಕ್ಕೊಂಡು ನೀವು ಕರಿಬೇವು ಬೇಕಾದರೆ ಎಣ್ಣೆಗೆ ಹಾಕೋಬೋದು, ಅವ್ರು ಕಾಯ್ತಾ ಇರಬೇಕಾದ್ರೆ ಹಾಕೋಬೋದು. ಕರಿಬೇವು ಬೇಕಾದರೆ ನಾನು ಹಾಕ್ಕೊಂಡಿಲ್ಲ. ಇವಾಗ ಒಂದು ಪ್ಲೇಟಿಗೆ ಹಾಕ್ಕೊಂಡಿದ್ದೀನಿ ನೋಡಿ. ನೋಡಿ ಸಖತ್ತಾಗಿದೆ. ನೋಡಿದ್ರಾ, ಮುರಿದ್ರೆ ಬರ್ತಾಯಿದೆ. Super result.